Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಅದ್ಭುತವಾಗಿರುತ್ತೆ ಕಾರ್ತೀಕ ಪೌರ್ಣಮಿ. ಕಾರ್ತೀಕ ಪೌರ್ಣಮಿಯ ದಿನ ಎಷ್ಟೋ ಜನ ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೊಂಡು ಬಿಟ್ಟಿರ್ತಾರೆ. ನಮಗೆ ಸಂಜೆ ಐದು ಗಂಟೆಯವರೆಗೂ ಈ ಒಂದು ಹುಣ್ಣಿಮೆಯ ಸಮಯ ಅನ್ನೋದು ಇರುತ್ತೆ. ಅದಕ್ಕೆ ಮೇಲೆ ಕೂಡ ಅದರ ಪವರು ಅನ್ನೋದು ಇರೋದ್ರಿಂದ ಈ ಪರಿಹಾರವನ್ನು ನೀವು ಆರಾಮಾಗಿ ನಿಮ್ಮ ಮನೆಯ ಬಾಗಿಲ ಹತ್ರ ಮಾಡಿಕೊಳ್ಳುವಂಥದ್ದು. ಪ್ರತಿಯೊಂದು ಕೂಡ ತುಳಸಿ ಕಟ್ಟೆ, ಬಾಗಿಲು, ದೇವರ ಮನೆ, ಅಡುಗೆ ಮನೆ, ಈ ರೀತಿ ನಾವು ಎಲ್ಲವನ್ನು ಕೂಡ ತುಂಬ ಪ್ರಾಮುಖ್ಯತೆಯಿಂದ ನೋಡ್ಕೊಳ್ತೀವಿ. ಹೌದು, ಅದು ನಿಜ ಕೂಡ. ಒಂದು ಒಳ್ಳೆಯದಾಗಿರಬಹುದು, ಕೆಟ್ಟದ್ದಾಗಿರಬಹುದು, ಏನೇ ಬರಬೇಕು ಅಂದರೂ ಕೂಡ ನಮ್ಮ ಮನೆ ಒಳಗಡೆ ನಾವು ಈ ಪರಿಹಾರಗಳನ್ನು ತಪ್ಪದೇ ಮಾಡಿಕೊಂಡಾಗ ನಕಾರಾತ್ಮಕ ಶಕ್ತಿಗಳು ಮನೆ ಒಳಗಡೆ ಬರೋದಿಲ್ಲ. ಸಕಾರಾತ್ಮಕವಾದಂಥ ವಿಚಾರಗಳೇ ನಮ್ಮ ಮನೆಯಲ್ಲಿ ನಡೆಯುತ್ತೆ. ಆ ರೀತಿ ಆದಾಗ ತುಂಬ ನಮಗೆ ಸಮಸ್ಯೆಗಳು ಒಂದೊಂದೊಂದೇ ಕಳ್ಕೊಳ್ತಾ ಬರ್ತೀವಿ, ಒಳ್ಳೆಯದು ಪ್ರಾರಂಭ ಆಗುತ್ತೆ. ಇವ್ರಿಗೆ ಸಮಯ ಚೆನ್ನಾಗಿದಪ್ಪ, ಇನ್ನು ಎಲ್ಲವೂ ನಡೀತಾ ಇದೆ ಅಂತ ನಮ್ಗನ್ಸುತ್ತೆ ನೋಡಿ. ಆ ಥರ ಅಷ್ಟು ಚೆನ್ನಾಗಿರುವಂಥ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಮನೆಯ ಬಾಗಿಲತ್ರ ಮಾಡಿಕೊಳ್ಳುವಂಥದ್ದು. ಯಾಕಂದರೆ ನಾವು ಈ ಹುಣ್ಣಿಮೆ ಅಮಾವಾಸ್ಯೆ ಅಂದಾಗ ಶ್ರೀ ಮಹಾಲಕ್ಷ್ಮಿಗೆ ಪೂಜೆಯನ್ನು ವಿಶೇಷವಾಗಿ ಮಾಡಿಕೊಳ್ಳುವಂಥದ್ದು. ಎಷ್ಟೋ ಜನ ಒಡವೆಗಳನ್ನ ಇಟ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ನೋಡಿ. ಅಂಥವರೆಲ್ಲರೂ ಕೂಡ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಲಕ್ಷ್ಮೀದೇವಿಗೆ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಒಡವೆಗಳು ಬೇಗ ಬಂದುಬಿಡುತ್ತೆ ನಿಮ್ಮ ಮನೆಗೆ, ಮತ್ತೆ ಪದೇ ಪದೇ ಗಿರ್ವಿ ಸೇರೋದಿಲ್ಲ. ಇಷ್ಟು ಸಿಂಪಲ್ಲಾಗಿರುವಂಥದ್ದನ್ನು ಫಾಲೋ ಮಾಡಬಹುದು. ನೀವು ಈ ರೀತಿ ಕುಂಕುಮಾರ್ಚನೆ ಮಾಡಿ ಇಟ್ಕೊಂಡಿರ್ತೀರಲ್ವ, ಆ ಕುಂಕುಮ ಪ್ರತಿನಿತ್ಯ ನಿಮ್ಮ ಹಣೆಗೆ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಆ ನೆಗೆಟಿವ್ ಅನ್ನೋದು ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ನಾವು ಕಾರ್ತೀಕ ಮಾಸ ಅಂತ ಹೇಳಿದ್ರೆ ಶಿವಕೇಶವರನ್ನು ಆರಾಧಿಸುವಂಥ ಅದ್ಭುತವಾದ ಒಂದು ಮಾಸ. ಈ ಮಾಸದಲ್ಲಿ ತುಂಬ ಜನ ಕಾರ್ತೀಕ ಸ್ನಾನಗಳನ್ನು ಮಾಡ್ತಾರೆ. ಹೌದು, ಅಷ್ಟು ಚೆನ್ನಾಗಿರುತ್ತೆ. ಆದರೆ ಎಲ್ರಿಗೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ನಿಮಗೆ ಯಾವ ರೀತಿ ತೋಚುತ್ತೋ ಆ ರೀತಿ ಮಾಡಿಕೊಳ್ಬಹುದು. ಆದರೆ ಇಲ್ಲಿ ಶ್ರದ್ಧೆ, ನಂಬಿಕೆ, ಭಕ್ತಿ ಅನ್ನೋದಿದ್ದಾಗ ನಿಜವಾಗಲೂ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮನೆಯ ಹೊಸ್ತಿಲ ಹತ್ರ ಈ ಪರಿಹಾರವನ್ನು, ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳಿ. ಪ್ರಕೃತಿಯಲ್ಲಿ ಯಾವಾಗಲೂ ಅಷ್ಟೇ, ಒಬ್ಬ ಮನುಷ್ಯನಿಗೆ ಒಳ್ಳೆಯದಾಗಬೇಕು ಅಂದರೂ ಕೂಡ ಸೂಚನೆ ಸಿಗುತ್ತೆ. ಈಗ ನಮಗೆ ಒಳ್ಳೆಯದಾಗುತ್ತೆ ಅಂತ ನಮ್ಮ ಮನಸ್ಸಿಗೆ ತೋಚಿಬಿಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಈ ಪರಿಹಾರ ಮನೆಯಲ್ಲಿರುವಂಥ ಕಷ್ಟಗಳಿಗಾಗಿ ಮಾಡ್ಕೊಳ್ತಾ ಇದ್ದೀವಿ. ಮನುಷ್ಯ ಅಂದಮೇಲೆ ಎಲ್ರಿಗೂ ಕಷ್ಟಗಳು ಬರುತ್ತೆ, ಆದರೆ ಅದು ಪದೇ ಪದೇ ಕಾಡ್ತಾ ಇರಬಾರ್ದು, ರಿಪೀಟ್ ಆಗಬಾರ್ದು. ಮನುಷ್ಯನಿಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಅಂಥ ವಿಚಾರಗಳು ಪದೇ ಪದೇ ಆದಾಗ ಬೇಸತ್ತೋಗ್ಬಿಡ್ತೀವಿ. ಅಂತಹವರು ತಪ್ಪದೇ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ನೀವು ವೀಳ್ಯದೆಲೆ ಇರಬಹುದು, ಅಥವಾ ಆಲದ ಮರದ ಎಲೆ ಇರಬಹುದು, ಇಲ್ಲಾಂದರೆ ಅರಳಿ ಎಲೆ ಇರಬಹುದು, ದಾಸವಾಳದ ಎಲೆ ಇರಬಹುದು. ಯಾವುದು ಸಾಧ್ಯ ಆಗುತ್ತೋ ಅದನ್ನು ತಗೊಳ್ಳಿ. ಮೊದಲು ನಾವು ಆಲದ ಮರದ ಎಲೆ ಏನಾದರೂ ಸಿಕ್ಕಿದ್ರೆ ಫಸ್ಟು ಪ್ರಿಫರೆನ್ಸು ಇದಕ್ಕೆ ಕೊಡಿ. ಆ ಎಲೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಈಗ ಹೇಳಿದೆ ಅಲ್ವಾ, ಅಷ್ಟು ಎಲೆಗಳಲ್ಲಿ ನಿಮಗೆ ಯಾವುದಾಗುತ್ತೋ ಅದನ್ನು ತಗೊಳ್ಬಹುದು. ವೀಳ್ಯದೆಲೆ ಅನ್ನೋದು ಎಲ್ರಿಗೂ ಕೂಡ ಸಿಗುವಂಥದ್ದು. ನೀವು ಅದನ್ನು ತಗೊಂಡು ನೋಡಿ, ನಾನಿಲ್ಲಿ ಆಲದ ಮರದ ಎಲೆಯನ್ನು ತಗೊಳ್ತಾ ಇದ್ದೀನಿ. ಆಲದ ಮರದ ಎಲೆ ಅಂದರೆ ನಮಗೆ ತುಂಬ ಕಾರ್ತೀಕ ಮಾಸದಲ್ಲಿ ವಿಶೇಷತೆ. ಶಿವಸ್ವಾಮಿ ಆ ಮರದಲ್ಲಿ ಇರುವಂಥದ್ದು. ಅದಕ್ಕೆ ಆ ಮರದ ಎಲೆಯನ್ನು ನಾವು ತಗೊಂಡಾಗ ಕಷ್ಟಗಳು ರಿಪೀಟ್ ಆಗೋದಿಲ್ಲ. ಅದನ್ನು ನಾವು ತೀರಿಸುವಂಥ ಶಕ್ತಿ ಅನ್ನೋದು ಭಗವಂತನೂ ನಮಗೆ ಕೊಡ್ತಾನೆ. ಅದನ್ನು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ ಆ ಎಲೆಯನ್ನು ನೀವು ಇದ್ರ ಮೇಲೆ ಕಲ್ಲುಪ್ಪನ್ನು ಹಾಕಬೇಕು. ಕೆಲವೊಬ್ಬರು ಕೆಲವೊಂದು ವಸ್ತುಗಳನ್ನು ನಿಮ್ಮ ಮನೆಗೆ ಪೌರ್ಣಮಿಯ ದಿನಗಳಲ್ಲಿ ತಗೊಂಡು ಬಂದಾಗ ತುಂಬ ಶ್ರೀಮಂತರಾಗುವಂಥ ಎಲ್ಲ ಲಕ್ಷಣಗಳು ಇರುತ್ತೆ. ಮನೆಗೆ ಕಲ್ಲುಪ್ಪನ್ನು ತಗೊಂಡು ಬರಬಹುದು, ಹಾಲು ಮೊಸರನ್ನು ತಗೊಂಡು ಬರಬಹುದು. ಈ ರೀತಿ ತಗೊಂಡು ಬಂದಾಗ ನಮಗೆ ಆ ಲವಂಗಗಳನ್ನು ಹಾಗೂ ಏಲಕ್ಕಿಯನ್ನು ತಗೊಂಡು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಈ ಪರಿಹಾರವನ್ನು ನೀವು ಸಂಜೆ ಮಾಡಿಕೊಳ್ಳಿ ಸ್ನೇಹಿತರೆ, ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. ರಾತ್ರಿ ಹನ್ನೊಂದು ಐವತ್ತೈದರ ಒಳಗೆ. ಇದಕ್ಕೆ ಸ್ವಲ್ಪ ಕಲ್ಲುಪ್ಪು ಹಾಗೂ ಸಾಸಿವೆ, ಅರಿಶಿಣ, ಕುಂಕುಮ. ಸಾಸಿವೆ ಬಂದು ನಮ್ಮ ಶತ್ರುಗಳು ನಮಗೇನಾದರೂ ಕೆಟ್ಟದ್ದನ್ನು ಮಾಡ್ತಾಯಿದ್ರೆ, ಶತ್ರುಗಳು ಜಾಸ್ತಿ ಇದ್ದರೆ ಒಂದೊಂದು ಹೆಜ್ಜೆಗೂ ಕೂಡ ಇವ್ರ ಕಡೆಯಿಂದ ತಂಟೆ ತಾಪತ್ರೆಗಳೇ ತುಂಬ ಇದೆ ಅಂತ ಹೇಳಿದ್ರೆ ಅದನ್ನು ತಡೆಗಟ್ಟುತ್ತೆ, ಧ್ವಂಸ ಮಾಡುತ್ತೆ ಶತ್ರುಗಳನ್ನು. ಅಷ್ಟು ಶಕ್ತಿ ಇರುವಂಥ ಈ ಸಾಸಿವೆಯನ್ನು ತಗೊಳ್ಳಿ. ದುಡ್ಡು ಕಾಸು ಹಾಗೂ ನಮಗೆ ಆರೋಗ್ಯ ಸಮಸ್ಯೆ, ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ, ದರಿದ್ರ ದೂರ ಆಗಬೇಕು. ಮನುಷ್ಯನಿಗೆ ಎಷ್ಟೊಂದು ದರಿದ್ರ ಅಪ್ಪ ಇವ್ರಿಗೆ ಅಂತ ನಾವು ಸಾಧಾರಣವಾಗಿ ಒಂದು ಆಡು ಭಾಷೆಯಲ್ಲಿ ಮಾತಾಡ್ಕೊಳ್ತೀವಿ. ಕೆಲವೊಬ್ಬರನ್ನ ನೋಡಿದಾಗ ಯಾವಾಗಲೂ ಎಷ್ಟೋ ದುಡಿತಾರೆ, ಮನೆಯವರೆಲ್ಲರೂ ದುಡಿತಾರೆ, ಎಷ್ಟು ಸಂಪಾದನೆ ಮಾಡ್ತಾರೆ, ಆವಾಗಲೂ ಕೂಡ ಹಿಂಗೇ ಇರ್ತಾರೆ, ಇವ್ರಿಗೆ ನಿಜವಾಗ್ಲೂ ದರಿದ್ರ ಬಡ್ದಿದೆ ಅಂತ. ಅದನ್ನು ದೂರ ಮಾಡುತ್ತೆ ಅಷ್ಟು ಶಕ್ತಿ ಇರುವಂಥ ಕಲ್ಲುಪ್ಪು, ಸಾಸಿವೆ. ಇನ್ನು ಅರಿಶಿಣ ಕುಂಕುಮ ಅನ್ನೋದು ನಮ್ಮ ಮನೆಯಲ್ಲಿ ಮಂಗಳಕರವಾದ ಕಾರ್ಯಗಳನ್ನು, ಶುಭ ಕಾರ್ಯಗಳನ್ನು ಮಾಡೋದಕ್ಕೆ, ಗುರುಬಲ ಜಾಸ್ತಿ ಆಗೋದಕ್ಕೆ ಇದು ಕೆಲಸ ಮಾಡುತ್ತೆ ಅರಿಶಿಣ. ಕುಂಕುಮ ಬಂದು ಯಾವಾಗಲೂ ಶುಕ್ರನ ಕಾರಕ ಕೆಂಪು. ನಮ್ಮ ಮನೆಯಲ್ಲಿ ಆಸ್ತಿ, ದುಡ್ಡು, ಸಂಪತ್ತು ಇದೆಲ್ಲವೂ ಮನುಷ್ಯನಿಗೆ ಖುಷಿ ಕೊಡುವಂಥದ್ದು, ಇದನ್ನು ಜಾಸ್ತಿ ಮಾಡುತ್ತೆ. ಕೆಲವೊಂದು ಈ ರೀತಿಯ ವಸ್ತುಗಳೆಲ್ಲವೂ ಕೂಡ ನಮ್ಮ ಅಭಿವೃದ್ಧಿಯ ಸೂಚಿಸುವಂಥ ಸಂಕೇತ ಕೊಡುವಂಥ ಕೆಲಸ ಮಾಡುತ್ತೆ. ಇಷ್ಟನ್ನು ನೀವು ಹೊಸ್ತಿಲ ಹತ್ರ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ, ಹೇಳದೆ ಸಮಯ ಕೂಡ. ಆಗ ಇದನ್ನೆಲ್ಲ ಇಟ್ಕೊಂಡು ನೀವು ದೀಪಾರಾಧನೆ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡ ಮೇಲೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ನೋಡಿ, ಯಾವಾಗಲೂ ಈ ರೀತಿಯ ದಿನಗಳಲ್ಲಿ ಶ್ರೀ ಮಹಾಲಕ್ಷ್ಮಿ ವಿಷ್ಣು ಸಮೇತ ಭಕ್ತಾದಿಗಳ ಮನೆಯ ಹತ್ರ ನೋಡೋದಕ್ಕೆ ಇಷ್ಟ ಬರ್ತಾರೆ, ನಾವು ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು. ಈ ಪರಿಹಾರಗಳನ್ನು ಮಾಡಿಕೊಂಡು ನಾವು ಇಟ್ಟಾಗ ತಾಯಿ ನಮ್ಮ ಮನೆ ಒಳಗಡೆ ಹೆಜ್ಜೆ ಇಡ್ತಾಳೆ ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ನಂಬಿಕೆ ಇಟ್ಟು ಮಾಡಿಕೊಳ್ಳಿ, ಒಳ್ಳೆಯದಾಗೇ ಆಗುತ್ತೆ. ಮಾರನೇ ದಿನ ಇದನ್ನು ತೆಗೆದುಬಿಟ್ಟು ಒಂದು ಕವರಲ್ಲಿ ಹಾಕ್ಕೊಂಡು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬನ್ನಿ. ನೋಡಿ, ಎಲ್ಲವೂ ಒಳ್ಳೆಯದಾಗಲಿ.